ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಮಹತ್ತರವಾದಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು ಅಂದ್ರೆ, ಇದುವರೆಗೂ ಹಲವಾರು ಇಲಾಖೆಗಳಿಂದ ಅಧಿಕೃತವಾಗಿ ಸೊ ಯಾವೆಲ್ಲ ಹುದ್ದೆಗಳ ನೇಮಕಾತಿಗೆ ನೋಟಿಫಿಕೇಶನ್ ಮಾಡಿದಾರೋ ಅವೆಲ್ಲವನ್ನ ರದ್ದು ಮಾಡಿ ಅಂತಕ್ಕಂಥ ಒಂದು ಇನ್ಫಾರ್ಮೇಶನ್ ಇದೆ. ಇದಕ್ಕೆ ಸಂಬಂಧಪಟ್ಟಂತ ಒಂದು ಕರ್ನಾಟಕ ಸರ್ಕಾರದ ಟಿಪ್ಪಣಿಯ ಒಂದು ಕಾಪಿ ಇದೆ, ಅದನ್ನು ಟೆಲಿಗ್ರಾಮ್ಲಿ ಶೇರ್ ಮಾಡ್ತೀನಿ. ಆ ಟಿಪ್ಪಣಿಯಲ್ಲಿ ಜಸ್ಟ್ ಒಂದು ಒನ್ ಆರ್ ಟೂ ಪ್ಯಾರಾಗ್ರಾಫ್ಸ್ ಇದೆ, ಬಟ್ ಇಲ್ಲಿ ಎಲ್ಲವನ್ನು ಕ್ಲಿಯರ್ ಕ್ಲಿಯರ್ ಕಟ್ ಆಗಿ ಕೊಟ್ಟಿದ್ದಾರೆ. ಸೊ ಏನಕ್ಕೆ ರದ್ದು ಮಾಡಬೇಕು, ಅದು ರೀಸನ್ಸ್ ಏನು ಅಂತ, ನೋಟಿಫಿಕೇಶನ್ ಯಾಕೆ ರದ್ದು ಮಾಡಬೇಕು, ರೀಸನ್ಸ್ ಏನು ಅಂತ. ಸೊ let's see, ಇಲ್ಲಿ ಒಳ ಮೀಸಲಾತಿ ಜಾರಿಯ ಬೆನ್ನಲ್ಲೇ ಉದ್ಯೋಗ ಆಕಾಂಕ್ಷಿಗಳಿಗೆ ಶಾಕ್ ಅಂತ ಇದೆ. ನೇರ ನೇಮಕಾತಿ ರದ್ದು. ಏನ್ ನೇರ ನೇಮಕಾತಿ ರದ್ದು? Is nothing but ನೇರ ನೇಮಕಾತಿಗಳ ಅಧಿಸೂಚನೆಯನ್ನು ರದ್ದು ಮಾಡಿ ಅಂತ ಅಷ್ಟೇ ಇದು. ನೆಕ್ಸ್ಟ್, ಕರ್ನಾಟಕ ಸರ್ಕಾರವು ನೋಡಿ ಇಲ್ಲಿಂದ ಹೇಳ್ತೀನಿ ನಾನು, ಒಳ ಮೀಸಲಾತಿ ಜಾರಿಗೆ ಸಂಬಂಧಪಟ್ಟ ಹಾಗೆ ಮಹತ್ವದ ತೀರ್ಮಾನವನ್ನ ಕೈಗೊಂಡಿತ್ತು, ನಿಮಗೆಲ್ಲ ಗೊತ್ತೇ ಇದೆ. ಅದಾದ ನಂತರದಲ್ಲಿ ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಅಂಡ್ ಅದು ಅಸೆಂಬ್ಲಿಯಲ್ಲಿ ಕೂಡ ಡಿಸ್ಕಷನ್ ಆಗುತ್ತೆ, ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ ಸಿ ಎಂ ಅವರು. ಅದಾದ ನಂತರದಲ್ಲಿ ಕರ್ನಾಟಕ ರಾಜ್ಯಪತ್ರದಿಂದ ಅಫಿಷಿಯಲಿ ರಾಜ್ಯಪಾಲರ ಅಂಕಿತದ ಜೊತೆಗೆ ಅದು ಡಿಸ್ಕ್ಲೋಸ್ ಆಗುತ್ತೆ. ಬೇಕಾದ್ರೆ ಆ ಒಂದು ಕಾಪಿ ಇದೆ, ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ ನಾನು. ಸೊ ಅದರ ಪರಿಣಾಮವಾಗಿ ರಾಜ್ಯದ ವಿವಿಧ ಇಲಾಖೆಗಳ ನೇಮಕಾತಿ ಪ್ರಕ್ರಿಯೆ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ. ಸೆಪ್ಟೆಂಬರ್ ನಾಲ್ಕರಂದು ನಡೆದಂತ ಸಚಿವ ಸಂಪುಟ ಸಭೆಯಲ್ಲಿ ಈ ಕುರಿತು ನಿರ್ಧಾರ ಕೈಗೊಳ್ಳಲಾಗಿದ್ದು, ಈಗಾಗಲೇ ಹೊರಡಿಸಲಾಗಿದ್ದ ಸುಮಾರು ಎಂಬತ್ತು ಸಾವಿರ ಹುದ್ದೆಗಳ ನೇಮಕಾತಿ ಅಧಿಸೂಚನೆಯನ್ನು ರದ್ದುಪಡಿಸಲು ರದ್ದುಪಡಿಸುವ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಸೊ ಮುಂಚೆ ಹೇಳಿದ್ದೇನು ಅಂದ್ರೆ ಸುಮಾರು eighty thousand of recruitment notification ಮಾಡ್ತೀವಿ ಅಂತ ಹೇಳಿದ್ರು. ಈಗ ಆ ಎಲ್ಲಾ ನೋಟಿಫಿಕೇಶನ್ ರದ್ದು ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಯಾಕೆ ಈ ರೀತಿಯ ಡಿಸಿಷನ್ ಬಂದಿದ್ದಾರೆ? ಸೊ ಅದಕ್ಕೂ ಒಂದು ಜೆನ್ಯೂನ್ ರೀಸನ್ಸ್ ಇದೆ. ಈ ತೀರ್ಮಾನದ ಪ್ರಕಾರ ಸರ್ಕಾರದ ವಿವಿಧ ಇಲಾಖೆ, ಮಂಡಳಿ, ನಿಗಮ, ಸ್ವಾಯತ್ತ ಸಂಸ್ಥೆಗಳ ನೇರ ನೇಮಕಾತಿಗೆ ಸಂಬಂಧಪಟ್ಟಂತೆ ಹಿಂದಿನ ದಿನಗಳಲ್ಲಿ ಹೊರಡಿಸಲಾಗಿದ್ದ ಅಧಿಸೂಚನೆಯನ್ನ ರದ್ದುಪಡಿಸುವಂತೆ ಸೂಚಿಸಲಾಗಿದೆ. ಯಾಕೆ ರದ್ದುಪಡಿಸಿದ್ದಾರೆ? ಸೊ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ಒಂದು ಅಧಿಕೃತವಾದ ಗೆಜೆಟ್ ನೋಟಿಫಿಕೇಶನ್ ಆಗಿರಲಿಲ್ಲ. ಹಾಗಾಗಿ ಇಂಟರ್ನಲ್ ರಿಸರ್ವೇಶನ್ಸ್ ಕಾನ್ಸೆಪ್ಟ್ ಇದು ಏನ್ ಬಂತು, ಇದನ್ನ ಎಲ್ಲ ಅಧಿಸೂಚನೆಗಳಲ್ಲೂ ಅಳವಡಿಸಿಕೊಳ್ಳಲೇಬೇಕು ಅಂತಕ್ಕಂಥ ಒಂದು ಮಾನದಂಡ ಇತ್ತು. ಹಾಗಾಗಿ ಹಳೆಯ ನೋಟಿಫಿಕೇಶನ್ಸ್ ಅಲ್ಲಿ ಇದು ಈ ಮೀಸಲಾತಿಗೆ ಸಂಬಂಧಪಟ್ಟಂತ ಯಾವುದೇ ಅಂಕಿಅಂಶಗಳು ಅಲ್ಲಿ ಸೇರಿರಲಿಲ್ಲ. ಹಾಗಾಗಿ ಹೊಸ ನೋಟಿಫಿಕೇಶನ್ ಮಾಡಬೇಕಾಗತ್ತೆ. ಅಂಡ್ ವೆರಿ ಇಂಪಾರ್ಟೆಂಟ್ಲಿ ಇವಾಗ ಏನು ರಿಸರ್ವೇಶನ್ಸ್ ಮಾಡಿದಾರೋ ಅದನ್ನ ಆಡ್ ಮಾಡ್ಕೊಳ್ಬೇಕು. ಯಾವುದೇ ಇಲಾಖೆ ಆಗಲಿ ಈ ಹೊಸ ಮೀಸಲಾತಿಯನ್ನು ಅಳವಡಿಸ್ಕೊಂಡೆ ನೇಮಕಾತಿ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಹಳೆಯ ನೇಮಕಾತಿ ಅಧಿಸೂಚನೆಯನ್ನ ಈಗ ರದ್ದು ಮಾಡಿದ್ದಾರೆ. ಸೊ ಏನ್ ಡಿಸಿಷನ್ ಆಗಿದೆ ಅಂತ ಈಗ ಯಾವೆಲ್ಲ ನಿರ್ಧಾರಗಳನ್ನ ಇಲ್ಲಿ ತಗೊಂಡಿದ್ದಾರೆ ನೋಡಿ, ಇಲ್ಲಿಂದ ಹೇಳ್ತೀನಿ. ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಸರ್ಕಾರದ ಯಾವುದೇ ಇಲಾಖೆ, ಮಂಡಳಿ, ನಿಗಮ, ಸ್ವಾಯತ್ತ ಸಂಸ್ಥೆಗಳ ಹುದ್ದೆಗಳ ನೇರ ನೇಮಕಾತಿಗಾಗಿ ಹೊರಡಿಸಲಾದ ಎಲ್ಲ ಅಧಿಸೂಚನೆಗಳನ್ನ ತಕ್ಷಣದಿಂದಲೇ ರದ್ದುಪಡಿಸಲು ಸರ್ಕಾರ ಆದೇಶವನ್ನ ಮಾಡಿದೆ. ಇದು ಫಸ್ಟ್ ಡಿಸಿಷನ್, ಇದು ಸರ್ಕಾರ ಮಾಡಿರ್ತಕ್ಕಂಥ ಆದೇಶದಲ್ಲಿ. Next the second point is ಪರಿಶಿಷ್ಟ ಜಾತಿ ಒಳ ಮೀಸಲಾತಿ, that is sub classification reservation ಅಂತ ಹೇಳ್ತೀವಿ ನಾವು, ಜಾರಿಗೆ ತಂದ ನಂತರ ಹೊಸದಾಗಿ ನೇಮಕಾತಿ ಅಧಿಸೂಚನೆಗಳನ್ನ ಕಾಲಬದ್ಧವಾಗಿ, that is time bounding, ಹೊರಡಿಸಲು ಸಂಬಂಧಿತ ನೇಮಕಾತಿ ಪ್ರಾಧಿಕಾರಿಗಳಿಗೆ ನಿರ್ದೇಶನ ಮಾಡಲಾಗಿದೆ. ಅಂದ್ರೆ ಪ್ರತಿಯೊಂದಕ್ಕೂ ರಿಕ್ರೂಟ್ಮೆಂಟ್ ಕಾರ್ಡ್ರಿ ಅಂತ ಬರುತ್ತೆ, ಆ ಒಂದು ಪ್ರಾಧಿಕಾರಿಗಳಿಗೆ ಅಥವಾ ಆ ಅಥಾರಿಟೀಸ್ಗೆ ಇವರು ಹೇಳಿದ್ದಾರೆ, ಈಗ ಯಾವುದೇ ಕಾರಣಕ್ಕೂ ಸೊ ನಾವು ಹೇಳೋ ತನಕ ಅಧಿಸೂಚನೆ ಮಾಡಬೇಡಿ ಅಂತ.
ಸೊ ನೆಕ್ಸ್ಟ್ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಿಂದೆಯೇ ನೇರ ನೇಮಕಾತಿ ಅಧಿಸೂಚನೆ ಹೊರಡಿಸಿದರೂ ಕೂಡ ಅಂತಹ ಅದರ ನಂತರ ತಿದ್ದುಪಡಿ ಅಧಿಸೂಚನೆಗಳು ಹೊರಬಿದ್ದಿದ್ದರೆ ಅಂತಹ ಅಧಿಸೂಚನೆಗಳನ್ನೂ ಸಹ ರದ್ದುಪಡಿಸಬೇಕೆಂದು ಸರ್ಕಾರ ಸ್ಪಷ್ಟ ಮಾಡಿದೆ. ಅಂದ್ರೆ ಮುಂಚೆ ಒಂದ್ಸಲ ನೇಮಕಾತಿ ಅಧಿಸೂಚನೆ ಮಾಡಿ ಅಗೇನ್ ಅದಕ್ಕೆ ಒಂದಷ್ಟು ಕರೆಕ್ಷನ್ ತಂದಿದ್ರು ಕೂಡ ಅದನ್ನ ಇಮಿಡಿಯೇಟ್ ರದ್ದು ಮಾಡಬೇಕು. The reason behind ಅಲ್ಲಿ ಸಬ್ ಕ್ಲಾಸಿಫಿಕೇಶನ್ ರಿಸರ್ವೇಶನ್ಸ್, ಒಳ ಮೀಸಲಾತಿಗಳು ಸಾಕಷ್ಟು ಬರುತ್ತೆ, ರಿಸರ್ವೇಶನ್ಸ್ ಕೋಟಾ ಎಲ್ಲ. ಅಂದ್ರೆ ಈಗ ಏನ್ ಮಾಡಿದ್ರೆ ಇಂಟರ್ನಲ್ ರಿಸರ್ವೇಶನ್ಸ್ ಡೇಟಾದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟ್ ಹೋಗ್ಬೇಕು ಅವೆಲ್ಲವೂ ಇರಬೇಕು ನೋಟಿಫಿಕೇಶನ್ಸ್ ಅಲ್ಲಿ. ಹಾಗಾಗಿ ಎಲ್ರಿಗೂ ಅವಕಾಶ ಸಿಕ್ಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸೊ ಈ ರೀತಿ ಮಾಡಿದ್ದಾರೆ ಅವರು. ಸೊ ನೆಕ್ಸ್ಟ್ ರದ್ದುಗೊಂಡ ಅಧಿಸೂಚನೆಗಳ ಬದಲು ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನ ಅನ್ವಯಿಸಿ ಹೊಸ ಅಧಿಸೂಚನೆಗಳನ್ನು ಹೊರಡಿಸುವುದು ಕಡ್ಡಾಯವಾಗಿರುತ್ತೆ ಅಂತ. ಅಂದ್ರೆ ಯಾವೆಲ್ಲ ನೋಟಿಫಿಕೇಶನ್ ರದ್ದು ಮಾಡಿ ಅಂತ ಹೇಳಿದ್ವಿ ಅವರೆಲ್ಲ ಏನ್ ಮಾಡ್ಬೇಕಾಗತ್ತೆ, ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನ ಅಪ್ಲಿಕೇಬಲ್ ಮಾಡಿಕೊಂಡು ನೀವು ನೋಟಿಫಿಕೇಶನ್ಸ್ ಅನ್ನ ಅವರು ಇಲಾಖೆಯಿಂದ ಬಿಡುಗಡೆ ಮಾಡಬೇಕಾಗತ್ತೆ ಅಂತ ಇಲ್ಲಿ ಹೇಳಿದ್ದಾರೆ ಇಲ್ಲಿ. ನೆಕ್ಸ್ಟ್ ಮುಂದುವರೆದಂತೆ ಇನ್ನು ಹಲವು ವಿಷಯಗಳು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಚಿವ ಸಂಪುಟ ಸಭೆಯಲ್ಲಿ ಕೈಗೊಳ್ಳಲಾದ ಈ ತೀರ್ಮಾನ ರಾಜ್ಯದ ಸಮಾನತೆ, ನ್ಯಾಯಸಮ್ಮತ ಮೀಸಲು ಹಂಚಿಕೆ ಹಾಗೂ ಸಮಗ್ರ ಸಮಾಜ ನಿರ್ಮಾಣವನ್ನು ಸಾಧಿಸಲಿಕ್ಕೆ ತೆಗೆದುಕೊಳ್ಳಲಾದ ಮಹತ್ವದ ಹೆಜ್ಜೆ ಅಂತ ಗೌರ್ಮೆಂಟ್ ಅವರು ಹೇಳಿದ್ದಾರೆ. ಸೊ ಈಕ್ವಾಲಿಟಿ ಅಂತಕ್ಕಂಥ ಒಂದು ವಿಚಾರವನ್ನು ಎತ್ತಿಡಲಿಕ್ಕೆ ನಾವು ಡಿಸೈಡ್ ಮಾಡಿರ್ತಕ್ಕಂಥ ಒಂದು ಎಲ್ಲವೂ ಅಂಶಗಳು ಅಂತ ಹೇಳಿದ್ದಾರೆ. ಎಲ್ಲಾ ನೇಮಕಾತಿ ಪ್ರಾಧಿಕಾರಿಗಳು ಹಾಗೂ ಆಯ್ಕೆ ಮಂಡಳಿಗಳು ಈ ನಿರ್ದೇಶನಗಳನ್ನ ಕಂಪಲ್ಸರಿ ಆಗಿ ಪಾಲನೆ ಮಾಡಲೇಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನ ಕೊಡಲಾಗಿದೆ. ನೋಡಿ, ಇಲ್ಲಿ ಹೇಳ್ತಾರೆ, ಇದಕ್ಕೂ ಮುಂಚೆ ಒಂದು ಹಳೆಯ ನಿರ್ಣಯವನ್ನು ತಗೊಂಡಿದ್ರು. ಆ ನಿರ್ಣಯದ ಕಥೆ ಏನು? ಗ್ರಹಣ ಹಿಡಿದ ಹಳೆಯ ನಿರ್ಣಯ ಹೇಳ್ತೀನಿ, ಅದೇನಕ್ಕೆ ಗ್ರಹಣ ಅಂತಕ್ಕಂಥ ಒಂದು ಪದವನ್ನ ಇಲ್ಲಿ ಯೂಸ್ ಮಾಡಿದ್ರೆ ಅಂತ. ಕಳೆದ ಅಕ್ಟೋಬರ್ನಲ್ಲಿ ಸರ್ಕಾರ ಏನು ಒಂದು ನಿರ್ಣಯವನ್ನು ತೆಗೆದುಕೊಂಡಿತ್ತು, ಆ ನಿರ್ಣಯವನ್ನ ಬದಲಿಸಲು ಈ ಹೊಸ ತೀರ್ಮಾನ ಕೈಗೊಳ್ಳಲಾಗಿದೆ. ಅದು ಚೇಂಜ್ ಆಗೇ ಆಗುತ್ತೆ ಈಗ. ಸೊ ಹಿಂದೆ ಪ್ರಕಟ ಮಾಡಿದಂತ ಎಲ್ಲಾ ನೇಮಕಾತಿ ಅಧಿಸೂಚನೆಗಳನ್ನ ಹಿಂತೆಗೆದುಕೊಳ್ಳುವ ನಿರ್ಧಾರವು ಸಚಿವ ಸಂಪುಟ ಸಭೆಯಲ್ಲಿ ಅಂಗೀಕಾರ ಆಗಿದೆ ಅಂತ. ಈಗ ಯಾವುದೇ ಕಾರಣಕ್ಕೂ ಹಳೆಯದನ್ನ ಕಂಟಿನ್ಯೂ ಮಾಡಂಗಿಲ್ಲ, ಹೊಸ ನೋಟಿಫಿಕೇಶನ್ ಮಾಡಬೇಕು. ಅದರಲ್ಲಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ಎಲ್ಲ ಅಂಕಿಅಂಶಗಳು ಅಪ್ಲಿಕೇಬಲ್ ಆಗಬೇಕು, ಆ ಮೀಸಲಾತಿ ಇರಬೇಕು ಅಲ್ಲಿ, ಅದಕ್ಕೋಸ್ಕರ. ನೆಕ್ಸ್ಟ್ ಒಳ ಮೀಸಲಾತಿ ಕುರಿತ ನಿರ್ಧಾರ ಅಂತ. ಸೊ ಏನ್ ಡಿಸೈಡ್ ಮಾಡಿದಾರೆ ಅಲ್ಲಿ, ಇದೆಲ್ಲ ನಿಮ್ಗೆ ಗೊತ್ತೇ ಇದೆ ಆಯ್ತಾ. ಅಂದ್ರೆ ಸೆವೆಂಟೀನ್ ಪರ್ಸೆಂಟ್ ಅನ್ನ ಬೈಫರ್ಕೇಟ್ ಮಾಡಿರ್ತಾರೆ ಈಗ ಟೀಮ್ ವೈಸ್. ರಾಜ್ಯ ಸರ್ಕಾರವು ಪರಿಶಿಷ್ಟ ಜಾತಿಗಳನ್ನ ಸುಮಾರು ನೂರ ಒಂದು ವಿಭಾಗಗಳಲ್ಲಿ ಅದನ್ನ ಐಡೆಂಟಿಫೈ ಮಾಡಿ ಅವುಗಳನ್ನ ಮೂರು ಗುಂಪುಗಳಾಗಿ divided into the three groups, ಮೂರು ಗುಂಪುಗಳಾಗಿ ವಿಂಗಡಿಸುವ ಮೂಲಕ ಶೇಕಡ ಹದಿನೇಳರ ಮೀಸಲಾತಿಯನ್ನ ಹಂಚಿಕೆ ಮಾಡಿದ್ರೆ ಸೆವೆಂಟೀನ್ ಪರ್ಸೆಂಟ್ ಆಫ್ ರಿಸರ್ವೇಶನ್ಸ್ ಅನ್ನ ಈ ಮೂರು ಗುಂಪುಗಳಿಗೂ ಅದನ್ನ ಅವರು ವರ್ಗೀಕರಣ ಅಥವಾ ಡಿಸ್ಟ್ರಿಬ್ಯೂಟ್ ಮಾಡಿರುವಂತದ್ದು. ಸೊ ಮೊದಲನೇ ಗುಂಪಿಗೆ ಆರು ಪರ್ಸೆಂಟು, ಎರಡನೇ ಗುಂಪಿಗೆ ಆರು ಪರ್ಸೆಂಟು, ಕೊನೆಯ ಗುಂಪಿಗೆ ಐದು ಪರ್ಸೆಂಟು. ಸೊ ಟೋಟಲ್ ಆಗಿ ಸೆವೆಂಟೀನ್ ಪರ್ಸೆಂಟ್ ಆಗುತ್ತೆ. ಇದಕ್ಕಾಗಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ರೋಸ್ಟರ್ ಬಿಂದುಗಳನ್ನ ಈಗಾಗಲೇ ನಿಗದಿಪಡಿಸಿದೆ. ಅದು ಅವುಗಳನ್ನ ಅನುಮೋದಿತ ಹುದ್ದೆಗಳಿಗೆ ಅನ್ವಯಿಸಲು ಸೂಚನೆಯನ್ನ ನೀಡಲಾಗಿದೆ. ಸೊ ಇಲ್ಲಿ ವೆರಿ ಇಂಪಾರ್ಟೆಂಟ್ಲಿ ನೇಮಕಾತಿ ಸ್ಥಗಿತ ಯಾವ ಇಲಾಖೆಗೆ ಪರಿಣಾಮ ಅಂತ ಹೇಳಿದ್ದಾರೆ ಇಲ್ಲಿ ಆಯ್ತಾ. ಆಲ್ಮೋಸ್ಟ್ ಎಲ್ಲಾ ಇಲಾಖೆಯಲ್ಲೂ ಬರುತ್ತೆ ರಿಸರ್ವೇಶನ್ಸ್ ಕೋಟ. ಇನ್ನು ಯಾವ ಇಲಾಖೆ ಅಂತ ಅದನ್ನ I think separate ಆಗಿ ಹೇಳಿಕ್ಕಾಗತ್ತಾ?
ನೋಡಿ, ಇಲ್ಲಿ ಹೊಸ ತೀರ್ಮಾನದಿಂದ ಇವನ್ ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ, ಕೃಷಿ, ಪಶುಸಂಗೋಪನೆ, ಗ್ರಾಮೀಣಾಭಿವೃದ್ಧಿ ಸೇರಿದಂತೆ ಹಲವು ಇಲಾಖೆಗಳ ಸುಮಾರು ಎಂಬತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ. ನಾವು ಆಗ್ಲೇ ಹೇಳಿದ್ವಿ, ಇವೆಲ್ಲ it is it is not easy. ಇಲ್ಲಿ ಇವೆಲ್ಲ ಪ್ರೊಸೀಜರ್ಗಳು ಏನೇನಾಗುತ್ತೆ, ಯಾವ ಟೈಮ್ ಏನಾಗುತ್ತೆ, ಅವೆಲ್ಲ ಅಂಗೀಕಾರ ಆಗಬೇಕು, ಮತ್ತೆ ಏನಾದರೂ ಸಮಸ್ಯೆಗಳಿದ್ರೆ ಅದನ್ನ ಬಗೆಹರಿಸ್ಕೊಳ್ಬೇಕು, ಮತ್ತೆ ಅಪ್ಕಮಿಂಗ್ ಇಶ್ಯೂಸ್ ಏನಾದರೂ ಬಂತು ಅಂತಂದ್ರೆ ಅದ್ರ ಅದ್ರ ಬಗ್ಗೆ ಕನ್ಸರ್ನ್ ಮಾಡಬೇಕು. It takes lot of time. ಈಗಾಗಲೇ ಸಾಕಷ್ಟು ವಿಳಂಬ ಆಗ್ಬಿಟ್ಟಿದೆ. ಈಗ ಒಂದು ವರ್ಷದ ಒಂದು ವಯಸ್ಸನ್ನ ರಿಲ್ಯಾಕ್ಸೇಷನ್ ಮಾಡಿದ್ರೆ ಎಲ್ಲರಿಗೂ, ಯಾಕಂದ್ರೆ ನಾವು ಮಾಡಿದಂಥ ವಿಳಂಬದಿಂದ ಆಸ್ಪಿರೆಂಟ್ಸ್ಗೆ ತೊಂದರೆ ಆಗೋದು ಬೇಡ ಅಂತ. ಇವ್ರು ಮತ್ತೆ ಹಿಂಗೆ ವಿಳಂಬ ಮಾಡ್ತಾ ಮಾಡ್ತಾ ಹೋದ್ರೆ ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಮತ್ತೆ ಇದು ಹಿಂಗೆ ಕಂಟಿನ್ಯೂ ಆಗ್ಬಿಡುತ್ತೆ. ಸೊ ಇಮಿಡಿಯೇಟು ನೋಟಿಫಿಕೇಶನ್ ಮಾಡಬೇಕು. ಸೊ ಸರ್ಕಾರದ ನಿಲುವೇನು ಅಂತ ಈಗ ಒಳ ಮೀಸಲಾತಿ ಕುರಿತಂತ ಆಯೋಗದ ವರದಿ ಬರುವವರೆಗೂ ಹೊಸ ನೇಮಕಾತಿ ಅಧಿಸೂಚನೆ ಹೊರಡಿಸಲಾಗಿಲ್ಲ ಎಂದು ಸರ್ಕಾರ ಇಲ್ಲಿ ಸ್ಪಷ್ಟಪಡಿಸಿದೆ. ಹೀಗಾಗಿ ಈಗಾಗಲೇ ಯಾವೆಲ್ಲ ನೋಟಿಫಿಕೇಶನ್ ಬಿಡುಗಡೆ ಆಗಿದೆ ಹಲವು ಇಲಾಖೆಗಳಿಂದ, ಅವೆಲ್ಲವನ್ನ ಇಮಿಡಿಯೇಟ್ ಡಿಸ್ಮಿಸ್ ಮಾಡಬೇಕು, that is ರದ್ದು ಮಾಡಬೇಕು ಅಂತಕ್ಕಂಥ ಒಂದು ಸೂಚನೆಯಲ್ಲಿ ಕೊಡಲಾಗಿದೆ ಅಂತ. ಹಾಗಾಗಿ ಸೊ ಹಳೆಯ ನೋಟಿಫಿಕೇಶನ್ ರದ್ದು ಮಾಡಬೇಕು ಅಂದ್ರೆ ಏನು, is nothing but ನೇಮಕಾತಿ ಪ್ರಕ್ರಿಯೆಗಳಿಗೆ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿದೆ ಅಂತ ಅರ್ಥ ಅಲ್ಲಿ, ಆಯ್ತಾ? ಉದ್ಯೋಗ ಆಕಾಂಕ್ಷಿಗಳಿಗೆ ದೊಡ್ಡ ಆಘಾತ. ಈಗ ಅವ್ರು ಎಲ್ಲೋ ಒಂದ್ ಕಡೆ ಸಮ್ವೇರ್ ಸ್ವಲ್ಪ ಒಂದು ಕಾನ್ಫಿಡೆನ್ಸ್ ಬಂದಿತ್ತು, ಸೊ ಮೀಸಲಾತಿಯ ಈ ಎಲ್ಲಾ ಪ್ರಕ್ರಿಯೆಗಳು ಕಂಪ್ಲೀಟ್ ಆಯ್ತಲ್ಲಪ್ಪ, ಸದ್ಯ ಈಗಲಾದ್ರೂ ನೋಟಿಫಿಕೇಶನ್ ಮಾಡ್ತಾರೆ, ಎಕ್ಸಾಮ್ ಫೇಸ್ ಮಾಡ್ಬೋದು ಅಂತ. ಮತ್ತೆ ಆಘಾತ ಅಗೈನ್. ಈ ತೀರ್ಮಾನದಿಂದಾಗಿ ಹಲವು ತಿಂಗಳುಗಳಿಂದ ಸರ್ಕಾರಿ ಉದ್ಯೋಗಕ್ಕಾಗಿ ತಯಾರಿ ನಡೆಸುತ್ತಿದ್ದಂಥ ಸಾವಿರಾರು ಅಭ್ಯರ್ಥಿಗಳಿಗೆ ನಿರಾಶೆ ಉಂಟಾಗಿದೆ. ಈಗ ಸರ್ಕಾರಿ ಒಳ ಮೀಸಲಾತಿ ಉಪವರ್ಗೀಕರಣಕ್ಕೆ ಸಂಬಂಧಪಟ್ಟಂತೆ ಹೊಸ ಆದೇಶ ಹೊರಡಿಸುವವರೆಗೂ ಯಾವುದೇ ನೇಮಕಾತಿ ಪ್ರಕ್ರಿಯೆ ಆರಂಭವಾಗುವುದಿಲ್ಲ. ಈಗೇನು ಇವ್ರ ಕತೆ? ಈಗ ಇನ್ಯಾವಾಗ ಅದನ್ನ I think ಉಪವರ್ಗೀಕರಣ ಮಾಡ್ತಾರೆ, ಯಾವಾಗ ಮತ್ತೆ ಅದನ್ನ ಆದೇಶ ಅದನ್ನ ಇದ್ ಮಾಡ್ತಾರೆ, ಈಗ ಇದು ಯಾವಾಗ ನೋಟಿಫಿಕೇಶನ್ ಮಾಡ್ತಾರೆ, ಇವೆಲ್ಲದಕ್ಕೂ ಇನ್ನೂ ಎಷ್ಟು ಟೈಮ್ ತಗೊಳುತ್ತೆ? ಈ ರೀತಿಯಾದಂಥ ಒಂದಷ್ಟು ಡಿಸಪಾಯಿಂಟ್ಮೆಂಟ್ಸು ಖಂಡಿತವಾಗ್ಲೂ ಆಗುತ್ತೆ. ಅಲ್ಲ, ಏನಾದರೂ ಒಂದು ಎಕ್ಸಾಮನ್ನ ಟಾರ್ಗೆಟ್ ಮಾಡಿಕೊಂಡು ಒಂದು ಗೋಲ್ ಸೆಟ್ ಮಾಡಿ ನಾವು ಪ್ರಿಪ್ರೇಷನ್ ಮಾಡಿ ಎಕ್ಸಾಮ್ ಫೇಸ್ ಮಾಡಿ ಅಲ್ಲಿ I think service ಮಾಡಬೇಕು ಅಂತಕ್ಕಂಥ ಒಂದು ಬಲವಾದ ಆಂಬಿಷನ್ ಇಟ್ಕೊಂಡು ಇಟ್ಕೊಂಡಿರ್ತಕ್ಕಂಥ ಯಾವುದೇ ಆಸ್ಪಿರೆಂಟ್ಸ್ಗೆ it is quite natural ಇದ್ದು ದುಃಖ ಆಗೇ ಆಗುತ್ತೆ, ಡಿಸಪಾಯಿಂಟ್ಮೆಂಟ್ ಆಗೇ ಆಗುತ್ತೆ. ಟೈಮು ಯಾರಿಗೂ ವೆಯ್ಟ್ ಮಾಡಲ್ಲ ಇಲ್ಲಿ. ಸೊ ಗೊತ್ತಿಲ್ಲ ಯಾಕೆ ಈ ರೀತಿಯಾಗಿ ಇವರು ಮಾಡ್ತಾ ಇದ್ದಾರೋ ಹೇಳ್ತಾ ಇದ್ದಾರೋ, ಸೊ ಅರ್ಥ ಆಗ್ತಿಲ್ಲ. ಇದಕ್ಕೆಲ್ಲ ಅವರೇ ಒಂದು ಸರಿಯಾದಂಥ ಕ್ಲಾರಿಫಿಕೇಶನ್ ಕೊಡಬೇಕು. ಏನೇ ಹೇಳಿದ್ರು ಈಗ ಅರ್ಥ ಇಲ್ಲ. ಈಗ ಯಾರನ್ನೇ ಕೇಳಿದ್ರು ಎಲ್ಲರೂ I think ಒಂದು ಫೇವರ್ ಆಗಿ ಮಾತಾಡ್ಲಿಕ್ಕೆ ರೆಡಿ ಇಲ್ಲ ಈಗ. ಇವತ್ತು ಆಸ್ಪಿರೆಂಟ್ಸ್ ಹಂಗೆ ಆಗ್ಬಿಟ್ಟಿದೆ. ಅವರು ಅವರೆಲ್ಲರ ಮೋಸ್ಟ್ ಡಿಮಾಂಡೆಡ್ ಕ್ವಶನ್ ಏನಪ್ಪಾ ಅಂದ್ರೆ ಇಮಿಡಿಯೇಟ್ ನೋಟಿಫಿಕೇಶನ್ ಮಾಡಿ, ಇಷ್ಟು ವರ್ಷ ನಾನು ಕಾದಿದ್ದಾಗೋಯ್ತು, ಇನ್ನು ಎಷ್ಟು ನೀವು ಹಲಸ್ತೀರಾ ಅಂತಕ್ಕಂಥದ್ದೇ ಎಲ್ಲರ ಕಡೆಯಿಂದ ಬರ್ತಕ್ಕಂಥ ಮಾತುಗಳು ಅವೆಲ್ಲವೂ ಕೂಡ. ಹಾಗಾಗಿ ಸೊ ಇದನ್ನ ಇಮಿಡಿಯೇಟ್ ಹೇಳಬೇಕಿತ್ತು. ಇದಕ್ಕೆ ಸಂಬಂಧಪಟ್ಟಂತ ಒಂದು ಕರ್ನಾಟಕ ಸರ್ಕಾರದ ಟಿಪ್ಪಣಿಯ ಒಂದು ಕಾಪಿ ಇದೆ, ಅಧಿಕೃತವಾಗಿ ಬಂದಿರುವಂಥದ್ದು. ಅದನ್ನ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ. ಅದರಲ್ಲಿ ಇಷ್ಟೆಲ್ಲ ವಿಷಯಗಳನ್ನು ನೀಟಾಗಿ ಕೊಟ್ಟಿಲ್ಲ, ಇದರಲ್ಲಿ ನೀಟಾಗಿ ಹೇಳಿದ್ರು, ಅದಕ್ಕೆ ಹೇಳಿದೆ. ಸೊ ಅದನ್ನು ಬೇಕಾದ್ರೆ ರೆಫರ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ಗೆ ಜಾಯ್ನ್ ಆಗಬೇಕು ಅಂದ್ರೆ ನಮ್ಮ ವಿಡಿಯೋ ಡಿಸ್ಕ್ರಿಪ್ಷನ್ ಓಪನ್ ಮಾಡಿ, ಅಲ್ಲಿ ಎಲ್ಲ ಲಿಂಕ್ಸು ಸಿಗುತ್ತೆ ನಿಮಗೆ. ಫ್ರೀ ಆಫ್ ಕಾಸ್ಟಲ್ಲಿ ಹಳೆಯ ಕ್ವಶನ್ ಪೇಪರ್ಸ್ ವಿಡಿಯೋ ವಾಚ್ ಮಾಡ್ತಕ್ಕಂಥ ಲಿಂಕ್ಸ್ ಇದೆ, ನೀವು ಕ್ಲಿಕ್ ಮಾಡಿ ಸೊ ನೋಡ್ಬೋದು. ಹಾಗೆಯೇ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ. Thank you so much.